ಇವತ್ತು ಭಾರತದಲ್ಲಿ ಯಾವ ರೀತಿ ಮೋದಿಯವರ ಅಲೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಇದೆ, ಅದು ಕರ್ನಾಟಕದಲ್ಲೂ ಬೀಸ್ತಾ ಇದೆ, ಇನ್ನೂ ಬಲವಾಗಿ ಬೀಸ್ತಾ ಇದೆ. ಅದಕ್ಕೆ ಕಾರಣ ಮಾಜಿ ಪ್ರಧಾನಿಗಳು ಶ್ರೀ ದೇವೇಗೌಡಜಿಯವರು, ಇವತ್ತಿನ ಪ್ರಧಾನಿಗಳು ಮಾನ್ಯ narendramodi ಅವರು, ಇಬ್ಬರು ದಿಗ್ಗಜರು. ಈ ಇಬ್ಬರ ದಿಗ್ಗಜರ ಸಮಾಗಮ ಆಗಿದೆ. ಅದಕ್ಕೆ ಇವತ್ತು ಮಾನ್ಯ ಕುಮಾರಣ್ಣನವರು ಈ ಮೂರು ಇಂಜಿನ್, ಟ್ರಿಪಲ್ ಇಂಜಿನ್ ಆಗಿದೆ. ಮಣ್ಣಿನ ಮಗ ರೈತ ನಾಯಕರು ಮಾನ್ಯ ಯಡಿಯೂರಪ್ಪನವರು, ಇವರೆಲ್ಲರ ತಂಡ ಏನಾಗಿದೆ, ಡಬಲ್ ಇಂಜಿನ್ ಅಲ್ಲ ತ್ರಿಬಲ್ ಇಂಜಿನ್ ಆಗಿದೆ. ಇಷ್ಟು ಗಾಳಿ ಬೀಸ್ತಾ ಇದೆ, ಚಿಕ್ಕಬಳ್ಳಾಪುರದಲ್ಲಿ ಕೂಡ ಗಾಳಿ ಬೀಸ್ತಾ ಇದೆ ಅಂತ ನಾನೆಲ್ಲ ಕೂಡ ಹೋಗಿದ್ದೇನೆ, ನೋಡ್ತಾ ಇದ್ದೇನೆ. ಇವತ್ತು ಕಾಂಗ್ರೆಸ್ ಪಕ್ಷ ಅದೇನೋ ಮೈತ್ರಿ ಮಾಡ್ಕೊಂಡಿದ್ದಾರೆ, ಇಂಡಿ ಮೈತ್ರಿ ಅಂತ, INDIA ಅಂತಾರೆ ಇಂಡಿಯನ್. ಈ ನಮ್ಮ ಮಂಡಿಯಲ್ಲಿ ಭಾರತವನ್ನೇ ಮಾರ್ಲಿಕ್ಕೆ ಹೊರಟಿರುವಂತದ್ದು ಈ ಇಂಡಿ. ಹಾಗಾಗಿ ಇದನ್ನ ಯಾರು ಕೂಡ ನಂಬುವಂತ ಅವಕಾಶನೇ ಇಲ್ಲ. ಆದ್ರೆ ನಾನು ಇವತ್ತು ಹೇಳ್ತಾ ಇದ್ದೇನೆ ಘಂಟಾಘೋಷವಾಗಿ, ಜಾತ್ಯತೀತ ಜನತಾದಳ ಭಾರತೀಯ ಜನತಾ ಪಕ್ಷದ ಮೈತ್ರಿ ಈ ರಾಜ್ಯದಲ್ಲಿ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಕೂಡ ಶಾಶ್ವತವಾಗಿ ಕಾಂಗ್ರೆಸ್ ವಿರೋಧ ಪಕ್ಷದಲ್ಲಿ ಇರುತ್ತೆ. ಅದರಲ್ಲಿ ಯಾರಿಗೂ ಕೂಡ ಎಲ್ಲ ಅನುಮಾನ ಬೇಡ. ಅದೇ ರೀತಿ ನಾವುಗಳು ಶಾಶ್ವತವಾಗಿ ಆಡಳಿತ ಪಕ್ಷದಲ್ಲಿ ಇರುವಂತ ಕೆಲಸ ಮಾಡ್ತೇವೆ. ಅದರ ಮೂಲಕ ರೈತರಿಗೆ, ಬಡವರಿಗೆ, ಪ್ರತಿಯೊಂದು ವರ್ಗದ ಜನರಿಗೆ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ನಮ್ಮ ಎರಡೂ ಪಕ್ಷಗಳು ಮಾಡ್ತಾರೆ. ಇವತ್ತು ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ ರೈತರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಬಜೆಟ್ ಅನ್ನ ಮಾಡ್ತಾರೆ. ಇವತ್ತು ಸವಾಲಾಗ್ತೀನಿ, ಮಾನ್ಯ ದೇವೇಗೌಡರು ಈ ರಾಜ್ಯಕ್ಕೆ ನೀರಾವರಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಮತ್ತೊಬ್ಬ ನಾಯಕರು ಯಾರೂ ಇಲ್ಲ. ಯಾರಾದರೂ ನೀರಾವರಿಗೆ ಈ ರಾಜ್ಯದಲ್ಲಿ ಇಷ್ಟು ಕೊಡುಗೆ ಕೊಟ್ಟಿದ್ರೆ ಅದು ಮಾನ್ಯ ದೇವೇಗೌಡರು ಅಂತ ನಾವು ಹೇಳ್ಬೇಕಾಗ್ತದೆ.
ಅದೇ ರೀತಿ ಕುಮಾರಣ್ಣವರಿಗೆ ಅವಕಾಶ ಸಿಕ್ಕಾಗೆಲ್ಲ ಏನೋ ನಿನ್ನೆ ಅವ್ರ ಮೇಲೆ ಅಪಪ್ರಚಾರ ಮಾಡಕ್ಕೆ ಪ್ರಾರಂಭ ಮಾಡಿದ್ದಾರೆ, ಮಹಿಳೆಯರ ಬಗ್ಗೆ ಏನೋ ಹೇಳ್ಬಿಟ್ರು ಅಂತ. ಅಲ್ರಿ, ಮಹಿಳೆಯರಿಗೆ ಒಳ್ಳೇದಾಗಬೇಕು ಈ ರಾಜ್ಯದಲ್ಲಿ ಅಂತ ಹೇಳಿ ಸಾರಾಯಿ ನಿಷೇಧವನ್ನ ಮಾಡಿದಂತ ಯಾವ್ದಾದ್ರು ಗಂಡುಗಲಿ ಮುಖ್ಯಮಂತ್ರಿ ಅವತ್ತಿದ್ರೆ ಅದು ಕುಮಾರಣ್ಣವರು, ಬೇರೆ ಇನ್ಯಾರು ಅಲ್ಲ. ರೈತರ ದಯವಿಟ್ಟಮ್ಮ ಮತ್ತೆ ದಯವಿಟ್ಟು ಈ ಕಡೆ ಬನ್ನಿ ಪ್ಲೀಸ್, ಈ ಕಡೆ ಬನ್ನಿ, ಬಂದ್ಬಿಡಿ, ಈ ಕಡೆ ಬನ್ನಿ. ಇವತ್ತು ಮೈತ್ರಿ ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ದಾಗ ಕೂಡ ರೈತರ ಸಾಲವನ್ನ ಮನ್ನಾ ಮಾಡಿದಂತವರು ಕೂಡ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಕುಮಾರಣ್ಣವರು. ಇಂಥವರು ಮಹಿಳೆಯರ ಬಗ್ಗೆ ಎಂದೂ ಕೂಡ ಕೆಟ್ಟದ್ದು ಮಾತಾಡಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ನವರಿಗೆ ಹೇಳ್ಕೊಳ್ಳಕ್ಕೆ ಸಾಧನೆಯ ಸರ್ಕಿಲ್ಲ, ಸರ್ಕಿಲ್ದಿರ ಈ ರೀತಿಯ ಒಂದು ತಂತ್ರವನ್ನ ಎಣಿತಾ ಇದ್ದಾರೆ.